ಹಾಯ್ ಫ್ರೆಂಡ್ಸ್, ನಾನು ಮಾಲಾ. ನಾನು ಇವತ್ತಿನ ವಿಡಿಯೋದಲ್ಲಿ ತೋರಿಸ್ತಾ ಇರೋದು ಶ್ರೀ ಕರಿಯಮ್ಮ ದೇವಿಯವರ ಪ್ರಸನ್ನ ಅವ್ರದ್ದು ದೇವಸ್ಥಾನ. ಸೊ ಇದು ಕಡೆ ಕಾರ್ತಿಕದ ಯಾವ ಥರ ಮೂಡ್ ಬಂತು ಅಂತ ನಾನು ಡೀಟೇಲಾಗಿ ಹೇಳ್ತಾ ಹೋಗ್ತೀನಿ. ಯಾರು ಎಲ್ಲೂ ಸ್ಕಿಪ್ ಮಾಡ್ದಲೇ ವಿಡಿಯೋ ವಾಚ್ ಮಾಡ್ಕೊಂಡೋಗಿ, ಹಾಗೆ ಸಪೋರ್ಟ್ ಮಾಡಿ, ಬೆಲ್ ಬಟನ್ನ ಪ್ರೆಸ್ ಮಾಡಿ. ಇದು ಸಬ್ಸ್ಕ್ರೈಬ್ ಮಾಡ್ದಲೇ ಯಾರು ನೋಡೋಕೆ ಹೋಗ್ಬೇಡಿ, ಪ್ಲೀಸ್ ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ಹೋಗಿ. ಆಚೆ ಊರಾಚೆ ಇರೋ ದೇವಸ್ಥಾನಕ್ಕೆ ಯಾವ ಥರ ರೆಡಿ ಮಾಡಿದ್ರು, ಯಾವ್ಯಾವ ಥರ ಪ್ರೊಸೀಜರ್ ಎಲ್ಲ ಸ್ಟಾರ್ಟ್ ಆಯಿತು ಅಂತ ನೋಡ್ತಾ ಹೋಗಿ. ಇದು ಬಂದು ನಿಮಗೆ ಆಚೆ ಹೊರಡೋ ದೇವ್ರನ್ನ ಕೂರ್ಸೋಕೆ ರೆಡಿ ಮಾಡ್ತಾ ಇರೋದು. ಪ್ರತಿಯೊಂದೂ ನೀಟಾಗಿ ಕರಿಯಮ್ಮ ದೇವಿಯವ್ರದ್ದು ದೇವಸ್ಥಾನನ ಪೂರ್ತಿ ಅಲಂಕಾರ ಮಾಡ್ತಾ ಇದ್ದೀವಿ. ಒಂದು ಹೂವು, ಪೂರ್ತಿ ಹೂವದಲ್ಲೇ ದೇವ್ರನ್ನ ಪೂಜೆ ಮಾಡಬೇಕಲ್ವ, ಹಾಗಾಗಿ ದೇವರಿಗೆ ಹೂವು ಅಂದ್ರೇ ಇಷ್ಟ. ಹೂವು ಪ್ರತಿಯೊಂದು ಪುಷ್ಪದಿಂದನೇ ಅಲಂಕಾರ ಆಗ್ತಾಯಿದೆ. ಜೊತೆಗೆ ಇನ್ನೊಂದು ಕಡೆ ಏನು ಊಟಕ್ಕೋಸ್ಕರ ರೆಡಿ ಆಗ್ತದೆ, ಅಂದರೆ ಫಲಾಹಾರ ಬೇಕಲ್ವ, ಸೊ ಹಾಗಾಗಿ ಎಲ್ಲ ರೆಡಿ ಮಾಡ್ಕೊಂಡು ಹೋದ್ರು. ಜೊತೆಗೆ ಅದೆಲ್ಲ ಆದಮೇಲೆ ದೇವ್ರನ್ನ ಪಟ್ಟಕ್ಕೆ ಕೂರಿಸ್ತಾ ಇದ್ದೀವಿ. ಪಟ್ಟಕ್ಕೆ ಕೂರಿಸ್ಬೇಕಾದ್ರೂ ವಾದ್ಯ, ತಮಟೆ, ಡೋಲು ಎಲ್ಲ ಇರಲೇಬೇಕು ದೇವರಿಗೆ. ಅದಿಲ್ಲ ಅಂತಂದರೆ ದೇವರು ಮುಂದಕ್ಕೂ ಬರಲ್ಲ. ಹಾಗಾಗಿ ವಾದದವರಿಂದನೇ ಪೂಜೆ ಸ್ಟಾರ್ಟ್ ಆಗಿ ದೇವ್ರನ್ನ ಪಟ್ಟಕ್ಕೆ ಕೂರಿಸ್ತಾ ಇದ್ದೀವಿ. ನೋಡಿ ಯಾವ ಥರ ದೇವರು ವಾಲಾಡ್ಕೊಂಡು ಬರ್ತಾ ಇದೆ ಅಂತ. ದೇವರು ತುಂಬ ಪ್ರಿಯವಾದ ದೇವರು ಅಂದರೆ ನನಗೆ ಕರಿಯಜ್ಜಿನೇ. ಈ ದೇವ್ರನ್ನೇ ನಾನು ನಂಬಿರೋದು. ನಂಬಿಕೆ ಅನ್ನೋದು ತುಂಬ ಬಹಳ ಮುಖ್ಯ. ಪ್ಲೀಸ್ ಎಲ್ಲ ದೇವ್ರನ್ನ ನಂಬಿ ಅಂತಲೇ ಅಂದ್ಕೊತೀನಿ. ಒಬ್ಬೊಬ್ಬರಿಗೆ ಒಂದೊಂದು, ಎಲ್ಲರಿಗೂ ಒಂದು ಏನು, ಎಲ್ಲರೂ ದೇವ್ರನ್ನ ನಂಬಲ್ಲ, ಬಟ್ ನಾನಂತೂ ದೇವ್ರನ್ನ ನಂಬೇ ನಂಬ್ತೀನಿ. ಅದಕ್ಕೋಸ್ಕರ ನಾನು ಹೇಳಿದೆ ಅಷ್ಟೇ. ಇದು ಪಟ್ಟಕ್ಕೆ ಕೂರಿಸ್ತಾ ಇರೋದು. ಇದು ಹೊರಡೋ ದೇವರು. ಹೊರಡೋ ದೇವ್ರನ್ನ ಎಲ್ಲರೂ ಮನೆಗೆ ಕರ್ಕೊಂಡೋಗಿ ಪೂಜೆ ಮಾಡಿ ಏನು ಅಪ್ಪಣೆ ಎಲ್ಲ ಕೇಳಿಕೊಂಡು ಏನು ಕಳಿಸ್ತಾರೆ. ಬಟ್ ಎಲ್ಲರೂ ಅದನ್ನು ಒಟ್ಟುಗೂಡಿ ಚೀಟಿ ಹಾಕಿಸ್ಬೇಕು. ಯಾರು ಕರ್ಕೊಂಡು ಹೋಗ್ತಾರೆ ಅವ್ರು ಚೀಟಿ ಹಾಕಿಸಿ ಕರ್ಕೊಂಡು ಹೋಗ್ತಾರೆ. ಬಟ್ ಗರ್ಭಗುಡಿ ಒಳಗಿರೋ ದೇವರಿಗೆ ಪ್ರತಿನಿತ್ಯ ಪೂಜೆ ಪುನಸ್ಕಾರ ಎಲ್ಲ ನಡೀತಾನೆ ಹೋಗುತ್ತೆ. ಈ ದೇವಸ್ಥಾನ ಬಂದು 600 ಎಕರೆಯಲ್ಲಿರೋದು. ದೇವರಿಗೆ ಪ್ರತಿಯೊಂದೂ ಜಾತ್ರೆಯಲ್ಲಿ ಎಲ್ಲ ಕಾರ್ಯಕ್ರಮ ನಡೆಯೋದೆಲ್ಲ ಅಲ್ಲೇ. ಹಾಗೇನೆ ಇಲ್ಲಿ ಲೈಟಿಂಗ್ಸ್ ಎಲ್ಲ ಅರೇಂಜ್ ಮಾಡಿದ್ದು ಕಡೆ ಕಾರ್ತಿಕಾಗಿ ತುಂಬ ಚೆನ್ನಾಗಿ ಲೈಟಿಂಗ್ಸ್ ಎಲ್ಲ ಹಾಕಿದ್ರು. ಬೀದಿ ಬೀದಿಲೆಲ್ಲ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ಲೈಟಿಂಗ್ಸು ಮಾತ್ರ. ಏಕೆಂದರೆ ಮಳೆ ಬರ್ತಾಯಿತ್ತು ಒಂದು ಕಡೆ, ಇನ್ನೊಂದು ಕಡೆ ಕರೆಂಟ್ ಬೇರೆ ಇರಲಿಲ್ಲ. ಎಷ್ಟು ಕತ್ತಲೆ ಆಗಿತ್ತು ಗೊತ್ತಾ, ತುಂಬಾ ಏನು ತುಂಬ ಕತ್ತಲೆ ಆಗ್ಬಿಟ್ಟಿತ್ತು ಮಳೆ ಬರೋದ್ರಿಂದ. ಕರೆಂಟ್ ಯಾವುದೂ ಇರಲಿಲ್ಲ. ಜನ್ರೇಟ್ರಲ್ಲಿ ದೇವಸ್ಥಾನಕ್ಕೆ ಮಾತ್ರ ಲೈಟಿಂಗ್ಸ್ ಎಲ್ಲ ಕಾಣಿಸ್ತಾ ಇತ್ತು ಅಷ್ಟೇ. ಊರಾಚೆ ಏನಿದೆ ಅಲ್ಲೆಲ್ಲ ಕತ್ತಲೆ ಆಗಿಬಿಟ್ಟಿತ್ತು. ನೋಡ್ತಾ ಇದ್ದೀರಲ್ಲ, ಈ ಥರ ದೇವಸ್ಥಾನದಲ್ಲಿ ದೀಪಗಳೆಲ್ಲ ಹಚ್ಚಿ ಎಷ್ಟು ಚೆನ್ನಾಗಿ ಕಾಣುತ್ತೆ ಅಂತ. ಇವರು ನಮ್ಮ ಹೊರಗೇತಿ, ಅಂದರೆ ಅಕ್ಕ ಅಂತ ಕರಿತೀನಿ ನಾನು. ನಾವು ಅವರಿಬ್ಬರೂ ಹರಕೆ ಹೊತ್ಕೊಂಡಿದ್ದು ಕಡೆ ಕಾರ್ತಿಕ ಅಲ್ವಾ, ಸೊ ಆರತಿ ಹಿಡಿತೀವಿ ಅಂತ ಅದೇ ಥರನೇ ಆರತಿ ಹಿಡ್ಕೊಂಡು ಹೋಗ್ತಾ ಇದ್ದೀವಿ. ಪ್ರತಿಯೊಬ್ಬರೂ ಹರಕೆ ಹೊತ್ಕೊಳ್ಳೇಬೇಕು ಅಂತ ಏನಿಲ್ಲ, ಆರತಿ ಹಿಡಿತೀನಿ ಅಂತಂದರೆ ಆರತಿ ಹಿಡ್ದು ಏನು ಅವ್ರವ್ರ ಹರಕೆನ ತೀರಿಸ್ಕೊತಾರೆ.
ಇವರಿಬ್ಬರು ನನ್ನ ತಂಗಿಯರು, ಶೋಭಿತಾ ಮತ್ತು ಹಂಸ ಅಂತ. ತುಂಬ ಕ್ಯೂಟ್ ತಂಗಿಯರವ್ರು, ನನಗೆ ತುಂಬ ಇಷ್ಟ. ಓಕೆ, ಅವರು ಏನೋ ಆರತಿ ಇಟ್ಕೊಂಡಿದ್ರು. ಊರಿಂದ ಊರಾಚೆ ಅಲ್ವ ಇರೋದು ದೇವಸ್ಥಾನ, ಸೊ ಹಾಗೆ ನಾವು ಊರು ಒಳಗೆ ಬಂದು ಎಲ್ಲ ಆರತಿ ಎಲ್ಲ ರೆಡಿ ಮಾಡಿಕೊಂಡು ಮೆರವಣಿಗೆ ಹೋಗ್ತೀವಿ. ಪ್ರತಿಯೊಬ್ಬರೂ ಇನ್ನು ತಮಟೆ ವಾಲ್ಗ ಜೊತೆಯೇ ಆರತಿ ಇಟ್ಕೊಂಡು ಮೆರವಣಿಗೆ ಹೋಗಬೇಕು. 1.5 ಕಿಲೋಮೀಟ್ರ್ ಇದೆ. ಸೊ ಬೀದಿ ಬೀದಿಗಳಲ್ಲೆಲ್ಲ ಲೈಟಿಂಗ್ಸ್ ಎಲ್ಲ ಹಾಕಿದ್ರು. ಬಟ್ ಕರೆಂಟ್ ಇಲ್ಲದಿದ್ದ ಕಾರಣ ಯಾವುದು ಕ್ಲೀನಾಗಿ ಕಾಣಿಸ್ತಿಲ್ಲ ವೀಡಿಯೋ. ಬೇಜಾರು ಮಾಡ್ಕೊಳಕ್ಕೆ ಹೋಗ್ಬೇಡಿ. ತುಂಬ ಮಳೆ ಬರ್ತಿತ್ತು, ಸೈಕ್ಲೋನ್ ಇತ್ತಲ್ಲ, 5 ದಿನ ಸೈಕ್ಲೋನ್ ಇತ್ತು. ಸೊ ಹಾಗಾಗಿ ಮಳೆ ಬರ್ತಾನೆ, ಕಂಟಿನ್ಯೂಸ್ ಆಗಿ ಮಳೆ ಬರ್ತಾನೆ ಇತ್ತು. ಅದರಲ್ಲೇ ಎಲ್ಲ ಏನು ಮ್ಯಾನೇಜ್ ಮಾಡಿಕೊಂಡು ಆರತಿ ಇಟ್ಕೊಂಡು, ಪರವಾಗಿಲ್ಲ, ದೇವ್ರಿಗೆ ಮಾಡೋದಲ್ವ, ನಂಬಿಕೆ ಇರಬೇಕು, ಜೊತೆಗೆ ಭಕ್ತಿನೂ ಇರಬೇಕು. ಸೊ ಹಾಗಾಗಿ ನಾವು ಅದನ್ನು ಕಂಟಿನ್ಯೂ ಮಾಡ್ಕೊಂಡೋದು. ಮತ್ತು ದೇವಸ್ಥಾನಕ್ಕೆ ಬಂದಾದಮೇಲೆ ದೇವಸ್ಥಾನನ ಪ್ರದಕ್ಷಿಣೆ ಮಾಡ್ತಾಯಿದ್ದೀವಿ. ಆರತಿ ಸಮೇತ ಅಂದರೆ ವಾಲ್ಗದವ್ರು ಇರಲೇಬೇಕು ಆರತಿಗೆ. ಆರತಿ ಇಟ್ಕೊಂಡು ಏನು ಒಂದು ರೌಂಡ್ ಬಂದಾದಮೇಲೆ ದೇವರಿಗೆ ಪೂಜೆ ಮಾಡ್ತೀವಿ. ಅಂದರೆ ಗರ್ಭಗುಡಿ ಒಳಗಡೆ ಅವಕಾಶ ಇಲ್ಲ ಹೆಣ್ಮಕ್ಳಿಗೆ, ಆಚೆ ನಿಂತ್ಕೊಂಡು ಏನು ಆರತಿ ಮಾಡ್ತೀವಿ. ಜೊತೆಗೆ ತಮಟೆ ಜೊತೆಗೆ ನಮಗೆ ಪಟಾಕಿ ಸೌಂಡೇ ಜಾಸ್ತಿ ಇತ್ತು. ಎಷ್ಟು ಚೆನ್ನಾಗಿ ಕಾಣಿಸ್ತಿತ್ತು ಗೊತ್ತಾ ಅದೇ, ಬಟ್ ಅಷ್ಟು ಚೆನ್ನಾಗಿರುತ್ತೆ ಏನು ಪಟಾಕಿ ಎಲ್ಲ ಅಲ್ವಾ, ಎಷ್ಟು ಎಲ್ಲ ಹುಡುಗರೆಲ್ಲ ಜೋರು ಜೋರಾಗೆಲ್ಲ ಪಟಾಕಿ ಹೊಡಿತಾಯಿದ್ರು. ನೋಡ್ತಾ ಇದ್ದೀರಲ್ವ ನಮ್ಮ ದೇವಸ್ಥಾನ ಎಷ್ಟು ಚೆನ್ನಾಗಿ ಏನು ಕಂಗೊಳಿಸ್ತಿದೆ ಅಂತ, ಕಣ್ಣಿಗೆ ತುಂಬಿ ಬರುತ್ತಿದೆ ನಮ್ಮ ದೇವ್ರನ್ನ ನೋಡೋಕ್ಕೆ ಅಂತಲೇ. ಅದಾದಮೇಲೆ ಗರ್ಭಗುಡಿ ಒಳಗೆಲ್ಲ ಆರತಿ ಮಾಡಾದಮೇಲೆ ಹೊರಡೋ ದೇವರಿಗೆ ಆರತಿ ಮಾಡ್ತಾಯಿದ್ದೀವಿ. ನಾನು ಇದೇ ಥರನೇ ಸಿಂಪಲ್ ಸೀರೆ ಉಟ್ಟಿದ್ದೆ, ಯಾಕೆಂದರೆ ಮಳೆ ಜಾಸ್ತಿ ಬರ್ತಾಯಿತ್ತು. ಗ್ರ್ಯಾಂಡ್ ಸೀರೆ ತಂದಿದ್ದೆ, ಬಟ್ ಮಳೇಲಿ ಗೊಚ್ಚೆ ಎಲ್ಲ ಇರುತ್ತಲ್ವ, ಸೊ ಹಾಗಾಗಿ ನಾನು ಈ ಥರ ಸಿಂಪಲಾಗಿ ಒಂದು ಸೀರೆ ಹಾಕ್ಕೊಂಡಿದ್ದೆ ಅಷ್ಟೇ. ಏನು ಭಕ್ತಿ ಇರಬೇಕು ಅಂತ ಹೇಳಿದ್ನಲ್ವ ನಾನು. ನನಗೆ ಈ ದೇವ್ರೆ ಅಂದರೆ ನನಗೆ ತುಂಬಾ ಇಷ್ಟ. ಕರಿಯಮ್ಮ ಅಂದರೆ ನಾನು ಏನೇ ಒಂದು ಕೆಲಸ ಮಾಡಿದ್ರು ಏನು ಆ ದೇವ್ರನ್ನ ನೆನೆಸ್ಕೊಂಡೇ ಕೆಲಸ ಮಾಡ್ತೀನಿ. ಜೊತೆಗೆ ನಾನು ಯಾವುದನ್ನು ಬಿಡೋಕ್ಕೋಗಲ್ಲ, ಪ್ರತಿನಿತ್ಯ ದೇವ್ರನ್ನ ಏನು ಪೂಜೆ ಮಾಡಿಕೊಂಡೇ ಹೋಗ್ತಾ ಇರ್ತೀನಿ. ನನಗೆ ಈ ದೇವರು ಅಂದರೆ ಏನೋ ಒಂಥರ ಖುಷಿ, ನಂಬಿಕೆ ನನಗೆ ತುಂಬ ಇಷ್ಟ. ಇದು ಕಡೆ ಕಾರ್ತಿಕದಲ್ಲಂತೂ ತುಂಬ ವಿಜೃಂಭಣೆಯಿಂದ ನಡೆಯುತ್ತೆ. ಬಟ್ ಮಳೆ ಬರೋದ್ರಿಂದ ಅಷ್ಟು ನಾನು ವೀಡಿಯೋ ಮಾಡೋಕ್ಕಾಗಿಲ್ಲ, ಬೇಜಾರು ಮಾಡ್ಕೊಳಕ್ಕೆ ಹೋಗಬೇಡಿ. ತುಂಬ ಚೆನ್ನಾಗಿದೆ, ಪ್ಲೀಸ್ ಎಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡೇ ವಾಚ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಶ್ರೀ ಕರಿಯಮ್ಮ ದೇವಿ ಪ್ರಸನ್ನ ಅವ್ರದ್ದು ಏನು ಎಷ್ಟು ಚೆನ್ನಾಗಿ ವಿಜೃಂಭಣೆಯಿಂದ ನಡೆಯುತ್ತೆ ಅಂತಂದರೆ ಎರಡು ಕಣ್ಣು ಸಾಲಲ್ಲ. ಜಾತ್ರೆಯಲ್ಲಂತೂ ತುಂಬ ಚೆನ್ನಾಗಿ ಮೂಡಿಬರುತ್ತೆ. ಯಾರ್ಯಾರಿಗೆ ಇಷ್ಟ ಆಯಿತು ಅವರೆಲ್ಲ ಏನು ಬಂದು ಬೇಕಾದ್ರೆ ಪೂಜೆ ಮಾಡಿಸ್ಕೊಂಡು ಹೋಗ್ಬೋದು. ಕರಿಯಮ್ಮ ಅರಕೆರೆ ಗ್ರಾಮದಲ್ಲಿ ನೆಲೆಸಿರುವ ಕರಿಯಮ್ಮ ಇದು. ನಮ್ಮ ಊರು ಬಂದು ಅರಸೀಕೆರೆ ಹತ್ರನೇ ಇರೋದು. ಬಾಣಾವರ ಸಮೀಪ ಅರಕೆರೆ ಗ್ರಾಮ ಅಂತ ಕೇಳಿದ್ರೆ ಯಾರಾದರೂ ಹೇಳ್ತಾರೆ. ಆಟೋ ಬಸ್ ಎಲ್ಲ ಚಾಲನೆ ಇದೆ ನಮ್ಮೂರಿಗೆ, ತುಂಬ ಚೆನ್ನಾಗಿ ನಡೆಯುತ್ತೆ. ಮತ್ತು ಅಪ್ಪಣೆ ಎಲ್ಲ ಆಗುತ್ತೆ, ಎಡಬಲದಲ್ಲಿ ಅಪ್ಪಣೆ ಕೇಳಿಕೊಂಡು ಬೇಕಾದ್ರೆ ಎಲ್ಲನ ಏನು ಏನು ತೊಗೊಂಡು ಹೋಗ್ಬೋದು. ಜೊತೆಗೆ ಅವ್ರು ಏನು ಅಂದ್ಕೊಂಡಿರ್ತಾರೆ ಅದೆಲ್ಲ ಹಾಗೆ ಆಗುತ್ತೆ ಈ ದೇವ್ರನ್ನ ನಂಬಿದ್ರೆ. ನನಗಂತೂ ತುಂಬಾ ಆಗಿದೆ, ಏನು ಒಳ್ಳೆಯದೇ ಆಗಿದೆ.
ಬಟ್ ನೀವು ನಂಬಿ ಬರ್ತೀನಿ ಅಂತಂದರೆ ಖಂಡಿತ ಬರ್ಬೋದು. ನಾನು ಡೀಟೇಲ್ಸ್ ಎಲ್ಲ ಹಾಕಿರ್ತೀನಿ ವಿಡಿಯೋದಲ್ಲಿ, ಪ್ಲೀಸ್ ವಾಚ್ ಮಾಡಿ, ಓಕೆನಾ? ಪಟಾಕಿ ಅಂತೂ ತುಂಬ ಜೋರಾಗಿ ಹಚ್ಚುತ್ತಾಯಿದ್ರು. ನಮ್ಮೂರು ಹುಡುಗರು ಅಂದರೆ ಕೇಳಬೇಕಾ, ಪಟಾಕಿ ಹೊಡೆಯೋದಲ್ಲೇ ಫೇಮಸ್ ಅಲ್ವಾ? ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದರೆ ಪ್ಲೀಸ್ ವಾಚ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Thank you.